ತುಂಬ ಮಳೆ ಬಂದಿದೆ ಅಲ್ವಾ, ಹಾಗಾಗಿ ಫುಲ್ ತೋಡೆಲ್ಲ ಫುಲ್ ಆಗಿದೆ. ತುಂಬ ಜನ ನನ್ನ ಹತ್ರ ಕೇಳಿದ್ರಿ, ಹೆಣ್ಣು ಮಗು ಆಗಬೇಕಾದ್ರೆ ಏನು ಸಿಂಪ್ಟಮ್ಸ್ ಇರುತ್ತೆ ಅಂತ. ಬರೀ ಬಂಡಲ್ ಆಯ್ತು ಅದೆಲ್ಲ, ನಾನದು ನಂಬುದೇ ಇಲ್ಲ. ನಾನು ತುಂಬ ಅವಳಿಗೆ ಬೈಕಲ್ಲಿ ಕುತ್ಕೊಳ್ಳೋದಂದ್ರೆ ಇಷ್ಟ.
ಪಾಡಂಬ್ರ ಬೈಕ್.
ಆ ಬೈಕಿದ ಲೈಟ್ ಎಲ್ಲ ನೋಡ್ತಾ ಇರ್ತಾಳೆ. Hi, welcome back to V J Kavitha's world YouTube channel. So ಏನಂತ ಹೇಳಿದರೆ, ಇವತ್ತು ಕೂಡ daily life vlog ಮಾಡ್ತಿದ್ದೇನೆ. ಈಗ ನಾನು ಚುಬ್ಬೇಕರ ಮನೆಗೆ ಹೋಗ್ತಾ ಇಲ್ಲ, ಮೊನ್ನೆಗೆ ಲಾಸ್ಟ್ ಆಗಿದೆ. ಅಂದರೆ ಈಗ ಅಮ್ಮ ಸ್ವಲ್ಪ ಹುಷಾರಾಗಿದ್ದಾರೆ, ಅವರಿಗೆ ಕ್ಯಾಲ್ಶಿಯಂ ಪ್ರಾಬ್ಲಮ್ ಇದ್ದದ್ರಿಂದ ದಿನ ಹಾಲು ತರಲಿಕ್ಕೆ ಹೋಗ್ತಾ ಇದ್ದೆ. ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ, ಸೊ ಹಾಗಾಗಿ ಸ್ಟಾಪ್ ಆಗಿದೆ ಈಗ. ಸೊ ಈಗ ಮಳೆ ಬರ್ತಾ ಉಂಟು, ಮಳೆಯಲ್ಲಿ ನೆಲಿತಾ ಇದ್ದೇನೆ, ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಉಂಟು. ಒಂದು ವಿಷಯ ಹೇಳಿಕುಂಟು, ಅದಕ್ಕೆ ಮುನ್ನ ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ. ಬೆಳಗಿನ ಬ್ರೇಕ್ಫಾಸ್ಟ್ ಇದೆಂತ ಗೊತ್ತುಂಟಾ? ನಿನ್ನೆಲ್ಲ ಮೊನ್ನೆ ನೈಟ್ ಸೇಮೆ ದಡ್ಡೆ ಮಾಡಿದ್ರು ಅಮ್ಮ, ನಿನ್ನೆ ಅದೇ ಇತ್ತು, ಇವತ್ತದನ್ನು ಉಪ್ಪು ಕರಿ ಮಾಡಿದ್ದಾರೆ. ಚಂದ ಒಗ್ಗರಣೆ ಎಲ್ಲ ಹಾಕಿ ಸೇಮೆ ದಡ್ಡೆ ಮಾಡಿದರೆ ಇದೊಂದು ಬೆನಿಫಿಟ್ ಅಲ್ವಾ. ಒಂದು ವೇಳೆ ಸೇಮೆ ದಡ್ಡೆಯನ್ನು ಬಿಸಿಲಿಗೆ ಒಣಗಿಸಿದರೆ ಅದು ಕರ್ಕುರುಮು ಅಂತ ಸೇಮೆ ತಿನ್ನಲಿಕ್ಕೆ ಆಗ್ತದೆ. ಮತ್ತು ಈ ಥರ ಒಗ್ಗರಣೆ ಹಾಕಿದರೆ ಬೆಳಗಿನ ಬ್ರೇಕ್ಫಾಸ್ಟಿಗೆ ಆಗುತ್ತೆ. ಮಾಡಿದರೆ ಎಷ್ಟು ಬೆನಿಫಿಟ್ ಉಂಟಲ್ಲ.
ಇದು ನಾನು ಮತ್ತು ನನ್ನ ತಮ್ಮ ಬ್ಯಾಂಕಿಗೆ ಹೋಗ್ತಾ ಇದ್ದೇವೆ. ಇವನ ಮೊದಲಿನ ಬ್ಯಾಂಕಲ್ಲಿ ತುಂಬ ಅಮೌಂಟ್ ಎಲ್ಲ ಕಟ್ ಆಗ್ತಿತ್ತು. ಹಾಗಾಗಿ ಕೆನರಾ ಬ್ಯಾಂಕ್ನಲ್ಲಿ ಒಂದು ಅಕೌಂಟ್ ಮಾಡುವ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಇದು ಎಲ್ಲಿ ಅಂತ ಹೇಳಿದರೆ ಒಂಥರ ಪೆರ್ಲಪ್ಪು ಪೆರ್ಲಪ್ಪ ಆಗುತ್ತೆ, ಪೆರಮೊಗರು ಪೆರಮೊಗರು. ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಸೊ ಬನ್ನಿ.
ನಾಳೆ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೇನೆ. ಅಂದರೆ ತುಂಬ ದಿನ ಆಯ್ತಲ್ವ, ಈಗ ಮಗುವಿಗೆ ಏಳು ತಿಂಗಳಾಯಿತು. ಸೊ ಈ ಮಂತಲ್ಲಿ ಹೋಗಬೇಕಾಗತ್ತೆ, ಏಳು ತಿಂಗಳಲ್ಲಿ ಹೋಗೋದು. ಹಾಗಾಗಿ ನಾಳೆ ಹೋಗೋದು ಅಂತ ಇದ್ದೆ, ಆದರೆ ನನ್ನ ತಮ್ಮ ಸ್ವಲ್ಪ ಕಿರಿಕಿರಿ ಮಾಡ್ತಿದ್ದಾನೆ. ಅವನಿಗೆ ಮಗುವನ್ನು ಬಿಟ್ಟು ಇರ್ಲಿಕ್ಕೆ ಆಗ್ತಿಲ್ಲ, ಅಮ್ಮನಿಗೆ ಸಹ ಇರ್ಲಿಕ್ಕೆ ಆಗ್ತಿಲ್ಲ. ಅಮ್ಮ ಅಲ್ಲಿ ಬಂದು ಸ್ಟೇ ಆಗ್ತಾರಂತೆ ಒಂದು ದಿನ. ಹಾಗಾಗಿ ನಾಳೆ ಬಿಟ್ಟು ನಾಡಿದ್ದು ಹೋಗೋದು ಅಂತ ಇದ್ದೇನೆ. ಅಂದರೆ ಈಗ ವ್ಲಾಗ್ ಮಾಡ್ತಿರೋದು ಬುಧವಾರ. ಜಸ್ಟ್ ಈಗೊಂದು ವ್ಲಾಗ್ ಹಾಕಿದಷ್ಟೇ. ಆ ವ್ಲಾಗ್ ನಾನು ಇವತ್ತು ಸ್ವಲ್ಪ ಬೇಗ ಹಾಕಿದೆ. ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದೆ ಕ್ವೆಶನ್ಗೆ ಆನ್ಸರ್ ಮಾಡಲಿಕ್ಕೆ, ಬಟ್ ಸ್ವಲ್ಪ ಬೇಗ ಬಿಟ್ಟಿದ್ದೆ. ಯಾಕಂತ ಹೇಳಿದರೆ ಮತ್ತು ನನಗೆ ನೆಟ್ವರ್ಕ್ ಇಲ್ಲ, ನಾನು ಬೇರೆ ಎಲ್ಲೂ ಹೋಗ್ಲಿಕ್ಕಿತ್ತು. ಸೊ ಹಾಗಾಗಿ ನೆಟ್ವರ್ಕ್ ಇಲ್ಲ ಅಂತ ಬೇಗ ಹಾಕಿಬಿಟ್ಟೆ. ಆದರೆ ಜಸ್ಟ್ ಒಂದು ಐದು ನಿಮಿಷ ಇರುವಾಗ ಒಬ್ಬರು ಆನ್ಸರ್ ಮಾಡಿದರು.
ಅಮಿತಾ ಅಂತ ಹೇಳುವವರು. ಸೊ ಅವರು ನನಗೆ ಆನ್ಸರ್ ಮಾಡಿದರು, ಆದರೆ ಅವರನ್ನು ನಾನು ಕನ್ಸಿಡರ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ ಆಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಸಾರಿ, ನಾನು ಹೇಳಿದ್ದೆ ಐದು ಗಂಟೆ ತನಕ ಟೈಮ್ ಇದೆ ಅಂತ. ನೀವು ಹೇಳಿದೆ ಅಂತ ಎಷ್ಟು ನಾಲ್ಕು ಐವತ್ತೇನಾಗಿದೆ ನೀವು ಹೇಳುವಾಗ, ಅದರಲ್ಲಿ ವ್ಲಾಗ್ ಹಾಕಿ ಆಗಿತ್ತು. ನಿಮ್ಮ ನೆಕ್ಸ್ಟ್ ಕ್ವೆಶನ್ ಇರುತ್ತಲ್ವ, ಸೊ ನೀವು ನಿಮ್ಮ ಹೆಸರನ್ನಲ್ಲಿ ನಾನು ಎರಡು ಸಲ ಹಾಕ್ತೇನೆ, ನಿಮಗೆ ಬಂಪರ್ ಆಯಿತಾ? ಕರೆಕ್ಟ್ ಆನ್ಸರ್ ಮಾಡಿದರೆ ಎರಡು ಸಲ ನಿಮ್ಮ ಹೆಸರು ಹಾಕ್ತೇನೆ ಚೀಟಿಯಲ್ಲಿ. ಸೊ ನೋಡುವ, ನೆಕ್ಸ್ಟ್ ಟೈಮ್ ನಿಮಗೆ ವಿನ್ನರ್ ಆಗ್ಬೋದು ನೀವು. ಮತ್ತು ಇಲ್ಲಿ ಎಂತ ಗೊತ್ತುಂಟಾ, ಆಚೆ ಈಚೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ಒಂದು ಸೊಳ್ಳೆ ಒಂದು ಎಷ್ಟು ಬರ್ತದಂತಿಲ್ಲ ನೋಡಿ, ಕೈಯಲ್ಲಿ ಕೂತಿದೆ. ಒಂದು ನಿಮಿಷ. ಇವತ್ತು ಸುಮ್ಮನೆ ವಾಕಿಂಗ್ ಮಾಡುವ ಅಂತ ಹೇಳಿ ಈ ರೋಡಲ್ಲಿ ಬರ್ತಾ ಇದ್ದೇನೆ. ಏನೋ ಇವತ್ತು ಮತ್ತು ನಾಳೆ ಮಾತ್ರ ಅಲ್ವಾ. ಅನ್ ಅಲ್ಲಿ ಹೋದ ನಂತರ ಇಲ್ಲಿದು ಮೆಮೊರೀಸ್ ಜಾಸ್ತಿ ಇರುತ್ತೆ, ಯಾಕಂತ ಹೇಳಿದ್ರೆ ಇಲ್ಲಿ ಕಳೆದ ಕ್ಷಣಗಳು ಜಾಸ್ತಿ ಅಲ್ವಾ, ಹಾಗಾಗಿ. ಮತ್ತು ಅಲ್ಲಿ ಕೂಡ ತುಂಬ ಎಂಜಾಯ್ ಮಾಡ್ತೇನೆ ನಾನು, ನನಗೆ ಅಲ್ಲಿ ಕೂಡ ತುಂಬ ಇಷ್ಟ, ಇಲ್ಲಿ ಮಾತ್ರ ಅಂತ ಅಲ್ಲ. ಮತ್ತು ಅಲ್ಲಿ ಎಲ್ಲ ಫುಲ್ ಸುತ್ತಲೂ ತೋಟ, ಮನೆಯೆಲ್ಲ ತುಂಬ ಕಡಿಮೆ ಉಂಟು, ಮನೆ ತುಂಬ ಉಂಟು, ಬಟ್ ನಾನು ಆ ಕಡೆ ಹೋಗುದಿಲ್ಲ. ಈ ತೋಟ ಅದು ಇದು ಅಂತೆಲ್ಲ ಇರ್ತದಲ್ವಾ, ಅಲ್ಲಿ ಮಾತ್ರ. ಇವತ್ತು ತುಂಬ ಮಳೆ ಬಂದಿದೆ ಅಲ್ವಾ, ಹಾಗಾಗಿ ಫುಲ್ ತೋಡೆಲ್ಲ ಫುಲ್ ಆಗಿದೆ. ಹಾಗಾಗಿ ನಿಮ್ಮ ಜೊತೆ ಮಾತಾಡುವ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡು ಬಂದೆ. ತುಂಬ ಜನ ನನ್ನ ಹತ್ರ ಕೇಳಿದ್ರಿ, ಹೆಣ್ಣು ಮಗು ಆಗಬೇಕಾದ್ರೆ ಏನು ಸಿಂಪ್ಟಮ್ಸ್ ಇರುತ್ತೆ ಅಂತ, ಸಿಂಪ್ಟಮ್ಸ್ ಇದೆ ಅಂತ. ಆ್ಯಕ್ಚುಲಿ ನನಗೆ ಅದ್ರ ಬಗ್ಗೆ ಯಾವುದೇ ರೀತಿಯ ಐಡಿಯಾ ಇಲ್ಲ. ಯಾಕಂತ ಹೇಳಿದರೆ ನಾನು ಕೂಡ ಏನೇನೋ ಅಂದ್ಕೊಂಡು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾ ಇದ್ದೆ, ನನಗೆ ಯಾವ ಮಗು ಆಗ್ಬೋದು ಯಾವ ಮಗು ಆಗ್ಬೋದು ಅಂತ. ಬಟ್ ಎಲ್ಲ ಸುಳ್ಳಾಯಿತು. ಆ್ಯಕ್ಚುಲಿ ಹೇಳೋದಾದರೆ ಅದೆಲ್ಲ ಸುಮ್ಮನೆ ಆಯಿತಾ. ವಾಮಿಟ್ ಬಂದರೆ ಏನು ಹೆಣ್ಣು ಮಗು ಅಂತ ಹೇಳ್ತಾರೆ, ಮತ್ತು ತುಂಬ ಸುಸ್ತಾಗೋದು ಆ ಥರ ಎಲ್ಲ ಇದ್ದರೆ ಹೆಣ್ಣು ಮಗು, ಇಲ್ಲಾಂದರೆ ಗಂಡು ಮಗು ಆ ಥರ ಎಲ್ಲ ಹೇಳ್ತಾರೆ. ಅದೆಲ್ಲ ಸುಮ್ಮನೆ. ನನಗೆ ಯಾವುದೇ ರೀತಿ ಅದೇ ನನಗೆ ವಾಮಿಟ್ ಆಗಿರ್ಬೋದು, ಮತ್ತು ಸುಸ್ತಾಗೋದು, ಮತ್ತು ತಲೆ ತಿರುಗೋದು ಅದೆಲ್ಲ ಎಂತ ಇರಲಿಲ್ಲ ಆಯಿತಾ. ಒಂದು ದಿವಸ ಏನಿತ್ತು, ಮತ್ತು ಅದೆಂತ ಪಿತ್ತದಲ್ಲಿದ್ದದಷ್ಟೇ, ಅದೆಲ್ಲ ಎಂತ ಇರಲಿಲ್ಲ. ಆದರೂ ಕೂಡ ಹೆಣ್ಣು ಮಗು ಆಯ್ತಲ್ವಾ, ಸೊ ಅದೆಲ್ಲ ಸುಮ್ಮನೆ. ಇದು ವಾಮಿಟ್ ಆದರೆ ಗಂಡು ಮಗು, ಮತ್ತು ವಾಮಿಟ್ ಆಗಿಲ್ಲ ಅಂದರೆ ಹೆಣ್ಣು ಮಗು ಅಂತ ಹೇಳ್ತಾ ಇದ್ರು ಸುಮ್ಮನೆ. ಮತ್ತು ಹೊಟ್ಟೆ ದೊಡ್ಡದಿದ್ರೆ ಹೆಣ್ಣು ಮಗು, ಹೊಟ್ಟೆ ಸಣ್ಣದಿದ್ರೆ ಗಂಡು ಮಗು ಅಂತ ಹೇಳ್ತಾರೆ, ಅದು ಕೂಡ ಸುಮ್ಮನೆ. ಯಾಕಂತ ಹೇಳಿದರೆ ನಾನು ಮೊದಲೇ ದಪ್ಪ, ನನ್ನ ಹೊಟ್ಟೆಯನ್ನು ಹೇಳುವಷ್ಟೇನು ದೊಡ್ಡದಿರಲಿಲ್ಲ, ಆದರೂ ಹೆಣ್ಣು ಮಗಾಗಿದೆ. ತುಂಬ ಜನ ನನ್ನನ್ನು ನೋಡಿ ಹೇಳ್ತಾ ಇದ್ದದ್ದು ನಿಮಗೆ ಗ್ಯಾರಂಟಿ ಗಂಡು ಮಗು ಆಗ್ತದೆ ಅಂತ, ಬಟ್ ನನಗೆ ಹೆಣ್ಣು ಮಗುವೇ ಇಷ್ಟ ಇದ್ದದ್ದು. ಸೊ ನನಗೆ ಹೆಣ್ಣು ಮಗುವೇ ಆಯಿತು. <laughs> ಅದೆಲ್ಲ ಸುಮ್ಮನೆ ಆಯ್ತಾ. ನಾನು ಇಷ್ಟು ಅದು ರಿಪೋರ್ಟಲ್ಲಿ ಅಂತ ಹಾರ್ಟ್ ಬೀಟ್ ನೂರ ಮೂವತ್ತೈದೇನ ನೂರ ಮೂವತ್ತಾ ಎಷ್ಟು ಜಾಸ್ತಿ ಇದ್ದರೆ ಗಂಡು ಮಗು ಅಂತ, ಅದೆಲ್ಲ ಸುಮ್ಮನೆ. ನಂದು ಎಲ್ಲ ಹಾರ್ಟ್ ಬೀಟ್ ಎಲ್ಲ ಮಗು ಇದ್ದು ಜಾಸ್ತಿ ಇತ್ತು.
ಬರೀ ಬಂಡಲ್ ಆಯ್ತು ಅದೆಲ್ಲ. ನಾನದು ನಂಬುದೇ ಇಲ್ಲ. ನಾನು ತುಂಬ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿದ್ದೆ, ಬಟ್ ಯಾವುದು ನನಗೆ ನಾನು ನನ್ನ ಸಿಂಪ್ಟಮ್ಸಿಗೆ ಅದನ್ನು ಗಂಡು ಮಗು ಆಗೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಸುಮ್ಮನೆ ಆಯಿತಾ, ಅದು ಹೆಣ್ಣು ಮಗು ಆಗೋದು, ಅದು ದೇವರು ಏನು ಕೊಡ್ತಾರೆ ಅದು ಮಾತ್ರ. ಅದೆಲ್ಲ ಸುಮ್ಮನೆ ಹಾಗೆ ಹೀಗೆ ಅಂತ ಹೇಳಿ <laughs> ಅದೊಂದು ಕ್ಲಾರಿಟಿ ಕೊಡಬೇಕಿತ್ತು. ಸೊ ನನಗೆ ಏನು ಅನಿಸಿತು ಅದನ್ನು ಹೇಳಿದ್ದೇನೆ, ಇದರಲ್ಲಿ ಯಾವುದೇ ಯಾರನ್ನು ಕೂಡ ದೂರುವ ಪ್ರಶ್ನೆ ಇಲ್ಲ. ನನಗೆ ಹೇಳಬೇಕಿತ್ತು, ನೀವೆಲ್ಲ ಕೇಳಿದ್ರಲ್ಲ ಅದಕ್ಕೆ, ಅದೆಲ್ಲ ನಂಬಬೇಡಿ. ನಿಮಗೆ ಯಾವ ಮಗು ಅಂತ ಗೊತ್ತಾಗೋದು ಡೆಲಿವರಿ ಟೈಮಲ್ಲಿ ಆಯಿತಾ. ಡೆಲಿವರಿ ಆದ ನಂತರ ಮಗು ತಂದು ತೋರಿಸ್ತಾರೆ, ಅವರು ಕೇಳ್ತಾರೆ ನಿಮ್ಗೆ ಯಾವ ಮಗು ಇಷ್ಟ ಅಂತ. ಆಗ ಯಾವ ಮಗು ಇಷ್ಟ ಅಂತ ನಿಮಗೆ ಹೇಳುವ ಪರಿಸ್ಥಿತಿಲಿ ಇರುವುದಿಲ್ಲ, ಅಷ್ಟು ಪೇಯ್ನ್ ಇರ್ತದಲ್ವಾ. ಸೊ ಆಗಲೇ ಗೊತ್ತಾಗೋದು, ಅದಕ್ಕಿಂತ ಮುಂಚೆ ಗೊತ್ತಾಗೋದಿಲ್ಲ. ಅದು ನಾವು ಸುಮ್ಮನೆ ಸರ್ಚ್ ಮಾಡಬೇಕಾಗತ್ತೆ ಅಷ್ಟೇ. ಹ್ಞೂ ಯಾವ ಮಗು ಸಿಂಪ್ಟಮ್ಸ್ ಏನು ಅಂತ ಅದೆಲ್ಲ ಸುಮ್ಮನೆ, ಯಾವ ಸಿಂಪ್ಟಮ್ಸ್ ಇದ್ರೂ ಕೂಡ ಅದು ವರ್ಕೌಟ್ ಆಗೋದಿಲ್ಲ ಆಯಿತಾ. ಮತ್ತು ಮತ್ತೆ ಎಂತ ಮತ್ತು ಕೆಲವರು ಹೇಳ್ತಾರೆ ಪ್ರೆಗ್ನೆಂಟ್ ಇರಬೇಕಾದ್ರೆ ಸ್ವೀಟ್ ತಿನ್ನಲಿಕ್ಕೆ ಇಷ್ಟ ಇದ್ದರೆ ಅವರಿಗೆ ಹೆಣ್ಣು ಮಗು ಆಗ್ ಗಂಡು ಮಗು ಆಗ್ತದೆ ಅಂತೆ. ಸಾರಿ, ಹಾಂ, ಸ್ವೀಟ್ ತಿನ್ಲಿಕ್ಕೆ ಇಷ್ಟ ಇದ್ದರೆ ಹೆಣ್ಣು ಮಗು ಆಗ್ತದೆ, ಖಾರ ತಿನ್ಲಿಕ್ಕೆ ಇಷ್ಟ ಇದ್ದರೆ ಗಂಡು ಮಗು ಆಗ್ತದೆ ಅಂತ ಹೇಳ್ತಾರೆ. ಬಟ್ ಮತ್ತೆ ಜಿಲೇಬಿ ತಿನ್ಲಿಕ್ಕೆ ಇಷ್ಟ ಇದ್ದರೆ ಹೆಣ್ಣು ಮಗು, ಲಡ್ಡು ತಿನ್ಲಿಕ್ಕೆ ಇಷ್ಟ ಇದ್ದರೆ ಗಂಡು ಮಗು ಅಂತ ಹೇಳ್ತಾರೆ. ಬಟ್ ನಾನು ತಿಂತಿದ್ದದೇ ಲಡ್ಡು, ನನಗೆ ಲಡ್ಡು ತುಂಬ ಇಷ್ಟ ಇತ್ತು, ಜಿಲೇಬಿಯನ್ನು ಮುಟ್ತಾ ಇರಲಿಲ್ಲ. ಮತ್ತು ಸ್ಪೈಸಿ ತಿಂತಾ ಇದ್ದೆ, ಹಾಂ ಸ್ಪೈಸಿ ತಿಂತಾ ಇದ್ದೆ, ತುಂಬ ತಿಂತಿದ್ದೆ. ಬಟ್ ನನಗೆ ಹುಟ್ಟಿದ್ದು ಹೆಣ್ಣು ಮಗು ಅಲ್ವಾ, ಸೊ ಅದೆಲ್ಲ ಸುಮ್ಮನೆ ಆಯ್ತಾ ಗೈಸ್, ಅದನ್ನೆಲ್ಲ ಯಾವತ್ತೂ ನಂಬಲಿಕ್ಕೆ ಹೋಗಬೇಡಿ. ತುಂಬಾ ಸುಮ್ಮನೆ ಟೈಮ್ ವೇಸ್ಟ್, ಯಾವುದಂತ ಸರ್ಚ್ ಮಾಡ್ತಾ ಕೂತ್ರೆ ಸುಮ್ಮನೆ ಟೈಮ್ ವೇಸ್ಟ್. ಅದು ರಿಪೋರ್ಟಲ್ಲಿ ಕೂಡ ಗೊತ್ತಾಗೋದಿಲ್ಲ ಹಾರ್ಟ್ ಬೀಟ್ ಅದು ಇದು ಅಂತ. ಅದೆಲ್ಲ ನಾನೆಲ್ಲ ಚೆಕ್ ಮಾಡಿದ್ದೇನೆ. ಸೊ ಎಲ್ಲ ಚೆಕ್ ಮಾಡಿ ನಿಮಗೆ ಫೈನಲ್ ಆಗಿ ಹೇಳ್ತಾ ಇರೋದು. ಮತ್ತು ಆಯಿತು, ಇನ್ನು ಒಂದು ಒಂದೂವರೆ ಎರಡು ತಿಂಗಳ ನಂತರ ವಾಪಸ್ ಮಾಣಿಗೆ ಬರೋದು. ಎಲ್ಲ ಗದ್ದೆ ಎಲ್ಲ ಫುಲ್ಲಾಗಿದೆ ಅಲ್ಲ, ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ ಮಾತ್ರ. ನವಿಲು ಕೂಗ್ತಾ ಉಂಟು, ಇವತ್ತು ಕೂಡ ನವಿಲು ಇರಬೇಕು ಮೋಸ್ಟ್ಲಿ, ಬಟ್ ಮಳೆ ಬರ್ತಾ ಉಂಟಲ್ವಾ, ಹನಿ ಹನಿ ಮಳೆ ಬರ್ತಾ ಉಂಟು, ಹಾಗಾಗಿ ಹನಿ ಹನಿ ಮಳೆ ಬರ್ತಾ ಉಂಟು. ನಾನು ಕೊಡೆ ಹಿಡಿಲಿಲ್ಲ. ನನಗೆ ಮಳೆಯಲ್ಲಿ ನೆನೆದು ಅಂದರೆ ತುಂಬ ಇಷ್ಟ, ಆದರೆ ಈ ಸಲ ನನಗೆ ಮಳೆಯಲ್ಲಿ ನೆನಲಿಕ್ಕೆ ಬಿಡುವುದಿಲ್ಲ. ಸ್ವಲ್ಪ ನೆನೆದ್ರೂ ಸರಿ ಬೈಗಳಿಗೆ ಹೇಳಬೇಕಾಗತ್ತೆ, ಮಗು ಇದೆ ಅಲ್ವಾ, ಸೊ ಹಾಗಾಗಿ. ಇಲ್ಲದಿದ್ದರೆ ಇಂಥ ಎಲ್ಲ ನೀರನ್ನು ಬಿಡ್ತೇನೆ ನಾನು, ಪಚ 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 ಅಂತ ಅದನ್ನು ಮೆಟ್ಟಿಕೊಂಡು ಹೋಗುದಂದರೆ ತುಂಬ ಇಷ್ಟ. ಗದ್ದೆಗೆ ಹಾರಿ ಅದರಲ್ಲಿ ನೀರಲ್ಲಿ ನಡೆಯೋದು, ಮತ್ತು ತೋಡಲ್ಲಿ ನಡ್ಕೊಂಡು ಹೋಗುದು, ಅದೆಲ್ಲ ನನಗೆ ತುಂಬ ಇಷ್ಟ. ಬೀಚ್ ಅಂತ ಹೇಳಿದ್ರೇ ತುಂಬ ಇಷ್ಟ. ಬೀಚಿಗೆ ಹೋಗುದು ಅಂತ ಹೇಳಿದರೆ ಅಯ್ಯಪ್ಪ, ಊರಿಗೆ ದುಂಬೆ ಊರಿಗೆ ಮೊದಲೇ ನಾನೇ ರೆಡಿಯಾಗಿರ್ತೇನೆ. ಮತ್ತು ನನ್ನ ಮಾತು ಸ್ವಲ್ಪ ನಿಮಗೆ ಕಾಮಿಡಿ ಅನಿಸಿದರೆ ಸಾರಿ ಆಯಿತಾ, ನನಗೆ ಕಾಮಿಡಿ ಅನಿಸ್ತುಂಟು, ಎಂತೆಲ್ಲ ಮಾತಾಡ್ತೇನೆ ಅಂತ ನನಗೆ ಗೊತ್ತಾಗ್ತಿಲ್ಲ.
ಅದೇ ನಾನಿವತ್ತು ವಾಕಿಂಗ್ ಬರುವ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡು ಬಂದೆ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತು ನಿನ್ನೆ ಹಸ್ಬೆಂಡ್ ಬಂದಿದ್ದರು ಮನೆಗೆ, ಮಗುವನ್ನು ಬೈಕಲ್ಲಿ ಕೂರಿಸ್ಕೊಂಡು ಆಚೆ ಈಚೆ ಹೋಗ್ತಾಯಿದ್ರು. ಅದು ಸ್ವಲ್ಪ ವಿಡಿಯೋ ಮಾಡಿದ್ದೇನೆ. ಅವಳಿಗೆ ಬೈಕಲ್ಲಿ ಲೈಟ್ ಕಾಣ್ತದಲ್ವ, ಅದು ತುಂಬ ಇಷ್ಟ ಆಗೋದು ಅವಳಿಗೆ. ಹ್ಞೂ ಅದನ್ನು ವಿಡಿಯೋ ಮಾಡಿಟ್ಟಿದ್ದೇನೆ, ಜಸ್ಟ್ ಒಮ್ಮೆ ನೋಡ್ಕೊಂಡು ಬನ್ನಿ ಆಯಿತಾ. ನೋಡಿ ಗಂಡ ಬಂದಿದ್ದಾರೆ,
ಪೋಯೆ ಹ್ಮ್ ಬರೇ ಸ್ಟಾರ್ಟ್ ಬೈಕ್
ಅಮ್ಮೇರು ಮಗಳು. ಅವಳಿಗೆ ಬೈಕಲ್ಲಿ ಕುತ್ಕೊಳ್ಳೋದಂದ್ರೆ ಇಷ್ಟ. ಆ ಬೈಕಿದ ಲೈಟ್ ಎಲ್ಲ ನೋಡ್ತಾ ಇರ್ತಾಳೆ.
ಅಡ್ಡಿಲ್ಲ ಬಾರ್ದು.
ಅದಕ್ಕೆ ಇವರು ಬಂದ್ರೆ ಮೂಲು ಏಯ್ ಹಾ ಏ ಏ ಏಯ್ ನೋಡಿ ಈಗ ಹೇಳಿ ಯಾರಾಗೆ ಮಗಳು ಅಂತ.
ಇದೇ ಉಂಡಾ ನನ್ನಾಗೆ ನನ್ನಾಗೆ
ನನ್ನಾಗೆ ಅನ್ನೋ ಸ್ಮೈಲ್ ಕಣ್ಣು ಎಲ್ಲ ನನ್ನಾಗೆ.
ಸ್ಮೈಲ್ ನನ್ನ ಬರೋಡಾತಿ ಸ್ಮೈಲ್ ಇತ್ತು.
ತೆಲಿಪುಲೆ ಮಗೆ ತೆಲಿಪುಲೆ ಏರ್ನಲಕ್ಕ ಪಲ್ನೆ ಸ್ಮೈಲ್. ಲಚ್ಚು ಲಚ್ಚು ಲಚ್ಚು.
ಪೈ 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 ಪೋಪರೇ.
ಹ್ಮ್ ನನಗೆ ಇದನ್ನು ಯಾವತ್ತೂ ವಿಡಿಯೋ ಮಾಡಿ ಹಾಕ್ಬೋದಿತ್ತು ಕರೆಕ್ಟಾಗಿ. ನನ್ನ ಅಮ್ಮ ಮತ್ತು ನನ್ನ ತಮ್ಮ ಯಾಕೆ ನಿಮಗೆ ಊರಿನ ಉಸಾಬರಿ ಅಂತ ಹೇಳ್ತಾರೆ. ಬಟ್ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗಲ್ಲ. ಯಾಕಂತ ಹೇಳಿದರೆ ದಿನ ನಡ್ಕೊಂಡು ಹೋಗುವ ಪ್ಲೇಸ್, ಯಾರಾದರೂ ಜಾರಿ ಬಿದ್ದರೆ ಏನು ಕತಿ ನೋಡಿ. ಮಡಲ್ ಹಾಕಿದ್ರೆ ಅದು ಕೂಡ ಹೋಗಿದೆ. ಅಲ್ಲಿ ಒಂದು ಪೈಪ್ ಕಾಣ್ತದೆ ನೋಡಿ, ಅದರಿಂದ ಬರೋದು ನೀರು. ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ. ಹ್ಞೂ ಬಿದ್ದರೆ ಹೋಯ್ತು ನೋಡಿ, ಇಲ್ಲಿಂದ ಬರೋದು. ಹಾ ರೋಡ್ಗೂ ಪಾಡೊಚ್ಚಿ ನೀರು ಮುಳ್ಳು ದುಂಬೆ ಜಾರು ನೆಟ್ಟು ಬರ್ರೆ ಅಪ್ಪುಜಿ, ಜಾರು ನೆಟ್ಟು ಬರ್ರೆ ಅಪ್ಪುಜಿ, ಮುಳ್ಳು ನೀರು ಹೋಗ್ಬುಣದೆ. ಮತ್ತು ನಾನು ರೋಡಿದೊಂದು ತೋರಿಸಿದ್ದೆ ಅಲ್ವಾ, ಪಾಚಿ ಹಿಡ್ದದು. ಅಯ್ಯೋ ಅದರದ್ದು ಎಷ್ಟು ವಿಡಿಯೋ ಮಾಡಿದರೂ ಅಷ್ಟೇ. ವಿಡಿಯೋ ನೋಡ್ತಾರೆ, ಆದರೂ ಅದನ್ನು ಚೆನ್ನಾಗಿ ಕ್ಲಿಯರ್ ಮಾಡೋದಿಲ್ಲ. ಹ್ಞೂ ಹೇಳಿಕೆ ಆಗ್ತದೆ ಹೇಳಿಕೆ ಆಗ್ತದೆ ಎಂತಾಗ್ಲಿಕ್ಕೂ ಗೊತ್ತಿಲ್ಲ, ವಿಡಿಯೋದಲ್ಲಿ ಬರ್ತದೆ ಅಂತ. ಆದರೆ ಅದನ್ನು ಸರಿ ಮಾಡಿ. ವಿಡಿಯೋ ನೋಡ್ತಿದ್ದೀರಿ ಅಂತ ಗೊತ್ತು, ಅದನ್ನು ಸರಿ ಮಾಡಿ. ತುಂಬ ಜನ ಬೀಳುವಂಥ ಚಾನ್ಸ್ ಉಂಟು. ಯಾರಾದರೂ ಬಿದ್ದು ಸೊಂಟ ಹೋದರೆ ಯಾರು ಗತಿ ಅದಕ್ಕೆ? ಇವತ್ತಿನ ವಿಡಿಯೋ ಇಷ್ಟ ಆಯ್ತು, ಅದು ನಾನು ಒಮ್ಮೆ ರೋಡ್ ತೋರಿಸ್ತೇನೆ.
ಆನಂತರ ಈ ವಿಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, share ಮಾಡಿ, comment ಮಾಡಿ. ಏನು ಕೂಡ subscribe ಆಗಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.